ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ಅರುಣಾ ಆಂಜಿನಪ್ಪರವರಿಗೆ ಸಮಾಜ ಸೇವಾ ಪ್ರಶಸ್ತಿ ಯಲಹಂಕ ತಾಲೂಕಿನ ಬಾಗಲೂರು ಗ್ರಾಮದಲ್ಲಿರುವ ವಿಜಿ ಇಂಟರ್ ನ್ಯಾಷನಲ್ ಶಾಲಾ ಆವರಣದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಕರ್ನಾಟಕ ಸರ್ಕಾರ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲೆ ಕರ್ನಾಟಕ ರಾಜ್ಯ ಖಾಸಗಿ ಶಾಲಾ ಕಾಲೇಜು ಆಡಳಿತ ಮಂಡಳಿಗಳ ಒಕ್ಕೂಟ ಬೆಂಗಳೂರು ರಾಷ್ಟ್ರಕವಿ ಕುವೆಂಪು ಜನ್ಮದಿನ ಹಾಗೂ ವೈಚಾರಿಕ ದಿನಾಚರಣೆಯ ಅಂಗವಾಗಿ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಆಂಜನಪ್ಪರವರ ಧರ್ಮಪತ್ನಿ ಅರುಣಾ ಕುಮಾರಿ ಮಾಡಿರೋ ಸಮಾಜ ಸೇವೆಯನ್ನು ಗುರುತಿಸಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ತಮ್ಮ ಸಮಾಜ ಸೇವೆ ಸಾಧನೆಯನ್ನು ಗುರುತಿಸಿ ರಾಜ್ಯಮಟ್ಟದ ಚೈತನ್ಯ ಶ್ರೀ ಪ್ರಶಸ್ತಿಯನ್ನು ರಾಜ್ಯಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ನೀಡಿ ಗೌರವಿಸಿ ಅಭಿನಂದಿಸಲಾಯಿತು ಈ ಸಂದರ್ಭದಲ್ಲಿ ವಿಜ್ಞಾನ ಗ್ರಾಮದ ಭೂದಾನಿಗಳು ಹಾಗೂ ಸಮಾಜ ಸೇವಕರು ಆರ್ ರವಿ ಬಿಳಿ ಶಿವಾಲೆ ಸಮ್ಮೇಳನದ ಸರ್ವಾಧ್ಯಕ್ಷರು ಉಮಾಶ್ರೀ ಸಂಸ್ಥಾಪಕ ಅಧ್ಯಕ್ಷರು ಹುಲಿಕಲ್ ನಟರಾಜ್ ಮಾರಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಹುಲ್ ಬಿ ಬಾಗಲೂರು ಗ್ರಾಮ ಪಂಚಾಯಿತಿ ಸದಸ್ಯ ಶಬೀರ್ ಆನೂರು ಆನಂದ್ ಇನ್ನು ಮುಂತಾದವರು ಹಾಜರಿದ್ದರು ವರದಿ ನಂದಿರಾಜೇಶ್ ಶಿಡ್ಲಘಟ್ಟ ನಮ್ಮ ಸಾಧೋದರಿ ಅವರಿಗೆ ಎಲ್ಲರೂ ಅವರಿಗೆ ಒಂದು ಸನ್ಮಾನವನ್ನ ವಿಶೇಷವಾದ ಸನ್ಮಾನವನ್ನ ಹತ್ತಿರ ಮಾಡಬೇಕಾಗಿ ನಮ್ಮ ವೈಜ್ಞಾನಿಕ ಪರಿಷತ್ವತೆಯಿಂದ ನಾನು ಕೇಳ್ಕೊಳ್ತೇನೆ ಅವರ ಆದ್ರೆ ಇವತ್ತು ನಿನ್ನೆ ಇವರ ಅನ್ನದೋತ್ಸವನ್ನ ಇಡೀ ಕರ್ನಾಟಕ ಹೋಗಿದ್ದಾರೆ ಈ ಎರಡು ದಿನಗಳ ಅನ್ನದಾತವನ್ನ ಇಡೀ ಕರ್ನಾಟಕ ಹೋಗುತ್ತಿದೆ ಇಂತಹ ದಾತೋಕ್ಕೆ ಅವರು ಸುಮಾರು ಲಕ್ಷಗಳು ನಾಲ್ಕು ಲಕ್ಷಗಳು ಮೀರಿ ಅನ್ನ ನೀಡುತ್ತಾರೆ ಜೋರಾದ ಕಪ್ಪಳ ಎಲ್ಲ ಗಾನಕ್ಕಿಂತ ಮೀರಾದ ಅನ್ನದಾನ ಇಂತಹ